ಡೆವಲಪ್ಮೆಂಟ್ ಮೇಲೆ ಅವ್ರು ಚುನಾವಣೆ ಮಾಡಾಕತ್ತಿಲ್ಲ. ನಾವು ಇಂಥ ಕೆಲಸ ಮಾಡೀವಿ, ನಮಗೆ ಓಟ್ ಹಾಕ್ರಿ ಅಂತ ಹೇಳಾಕತ್ತಿಲ್ಲ. ಮೋದಿನ ಪ್ರಧಾನಮಂತ್ರಿ ಮಾಡಾಕ ನೀವು ಓಟ್ ಹಾಕ್ರಿ ಅಂತ ಹೇಳಾಕತ್ತಾರ. ಅಂದ್ರೆ ಇದರ ಅರ್ಥ ಇವ್ರೇನು ಕೆಲಸ ಮಾಡಿಲ್ಲ ಅಂತ. ಅಥವಾ ಬಡವರಿಗೆ ಎರಡು ಸಾವಿರ ರೂಪಾಯಿ ಕೊಟ್ರೆ ದೇಶ ಹಾಳಾಕತಿ, ಆದ್ರೆ ಅಂಬಾನಿ ಅದಾನಿ ಅಂತವ್ರಿಗೆ ಲಕ್ಷಾಂತರ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದ್ರೆ ದೇಶ ಹಾಳಾಗೋದಿಲ್ಲ. ನಾವು ದೇಶ ರಕ್ಷಣೆ ಮಾಡ್ತೀವಿ. ದೇಶ ರಕ್ಷಣೆ ಮಾಡೋರಾದ್ರೆ ಪಾಕಿಸ್ತಾನ ಅಂತೂ ಬರಬಾದಾಗಿ ಹೋಗೈತಿ, ಅದ್ರ ಬಗ್ಗೆ ಮಾತಾಡೋದು ಅವಶ್ಯಕತೆ ಇಲ್ಲ. ಆದ್ರೆ ಚೀನಾದೊಳಗೆ ನಾಲ್ಕು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಒಳಗೆ ಬಂದಾರ. ಚೀನಾದವ್ರನ್ನ ಯಾಕೆ ಕೇಳಾಕತ್ತಿಲ್ಲ? ಬಂದೈತಿ, ನೀವ್ ಏನ್ ಮಾಡತ್ತೀರಿ ಅಂದ್ರೆ ಅವ್ರ ತಾಕತ್ವಾರ ದೇಶ ಐತಿ, ನಾವು ವಿಚಾರ ಮಾಡ್ತೇವಂತ. ಅಂದ್ರೆ ಅಂಜವ್ರ ಮೇಲೆ ಕಪ್ಪಿ ಚೆಲ್ಲೋದು, ಜನರಿಗೆ ಜನರ ಭಾವ ಭಾವನೆಗಳನ್ನು ಕೇಳಿಸೋದು, ಹಿಂದೂ ಮುಸ್ಲಿಂ ಮಾಡಿ ಓಟ್ ತಗೊಳ್ಳೋದು. ಸನ್ಮಾನ್ಯ ಮೋದಿಜಿಯವ್ರಿಗೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಮ ಗ್ಯಾರಂಟಿ ಎಲ್ಲ ಗಾಳಿ ಒಳಗೆ ಗುಂಡು ಹೊಡೆದಂಗೆ. ಆದ್ರೆ ಕಾಂಗ್ರೆಸ್ ಗ್ಯಾರಂಟಿ ಏನಂದ್ರೆ ನಾವು ಏನು ಮಾತು ಕೊಡ್ತೇವೆ ಆ ಮಾತಿನಂಗೆ ನಾವು ನಡ್ಕೋತೇವೆ. ಈಗಾಗಲೇ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಏನು ಮಾತು ಕೊಟ್ಟಿದ್ವಿ, ಏನು ಗ್ಯಾರಂಟಿಗಳನ್ನು ಕೊಟ್ಟಿದ್ವಿ, ಕೇವಲ ಒಂದೇ ಒಂದು ವರ್ಷ ತುಂಬೋದ್ರೊಳಗೆ ಐದು ಗ್ಯಾರಂಟಿಗಳನ್ನು ಕೊಟ್ಟು ಜನಸಾಮಾನ್ಯರ ಮನದಲ್ಲಿ ನಾವು ಬೇರೂರೇವಿ. ಇವತ್ತು ನೀವು ಬಂದು ನಮ್ಮ ಗ್ಯಾರಂಟಿನ ಕಾಪಿ ಮಾಡಿ ನಾನು ಗ್ಯಾರಂಟಿ ನಾನು ಗ್ಯಾರಂಟಿ ಅಂದ್ರೆ ನಾನೇ ಮೋದಿ ಗ್ಯಾರಂಟಿ ಅಂದ್ರೆ ಈಗ ಬರೀ ಶಾಂಪಲ್ ಅಂತ ಹೇಳತ್ತಾರ ಅವ್ರು. ಇದು ಬರೀ ಶಾಂಪಲ, ಇನ್ನೂ ಮುಂದೆ ನೋಡೋಣಂತ ಹತ್ತು ವರ್ಷ ಮಟ್ಟ ನಾವು ಬರೀ ಶಾಂಪಲ್ಲ ನೋಡ್ದಾಗೈತೆ. ಅಂದ್ರೆ ಇವ್ರ ಶಾಂಪಲ್ ಏನಂದ್ರೆ ಎಲ್ಲ ಕಾಂಗ್ರೆಸ್ ಮಾಡಿದಂಥ ಎಲ್ಲ ಯೋಜನೆಗಳಿರ್ಬೋದು, ಏನು ಅಂಬಾನಿ ಅದಾನಿಗೆ ಮಾರಾಕತ್ತಾರ, ಇದೇ ಇವ್ರ ಗ್ಯಾರಂಟಿ. ಅಂಬಾನಿ ಅದಾನಿ ಅವ್ರಿಗೆ ಮಾರಿ ಅವ್ರ ಸಾಲ ಮನ್ನಾ ಮಾಡೋದು, ರೈತರಿಗೆ ಸಾಲ ಮನ್ನಾ ಮಾಡಿದರೆ ಅಥವಾ ಬಡವರಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟರೆ ದೇಶ ಹಾಳಾಕತಿ. ಆದ್ರೆ ಅಂಬಾನಿ ಅದಾನಿ ಅಂತವ್ರಿಗೆ ಲಕ್ಷಾಂತರ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದರೆ ದೇಶ ಹಾಳಾಗೋದಿಲ್ಲ. ಅಂದ್ರೆ ಇದ್ರ ಮೇಲೆ ಜನ ಅಂತೂ ಈಗ ಅಷ್ಟು ತಿಳುವಳಿಕೆ ಇಲ್ದವ್ರಲ್ಲ. ಈಗಾಗಲೇ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲ ಜನ ಇವತ್ತು ರೈತಾಪಿ ವರ್ಗ ಕೂಡ ಅದನ್ನು ಸೂಕ್ಷ್ಮವಾಗಿ ಗಮನಿಸ್ತದೆ. ಯಾಕಂದ್ರೆ ಎಲ್ಲರಂತರೂ ಸ್ಮಾರ್ಟ್ಫೋನ್ ಅದಾವೆ, ಯಾರು ರೈತರಿಗೆ ಏನು ಮಾಡ್ಯಾರ ಅನ್ನೋದು ಗೊತ್ತಾಕತಿ. ಯಾಕಂದ್ರೆ ಈ ಹಿಂದೆ ನಾಲ್ಕುನೂರ ಮೂವತ್ತು ಮೂರುವರೆ ನೂರು ರೂಪಾಯಿ ಇದ್ದಂಥ ಗೊಬ್ಬರ ಇವತ್ತು ಹದಿಮೂರು ನೂರು ಕೊಟ್ಟು ತಗೊಳ್ಳುವಂಥ ಪರಿಸ್ಥಿತಿ ಆಗೈತಿ. ಮೋದಿಯವರು ಈ ಹಿಂದೆ ಈ ಹಿಂದೆ ಹೇಳಿದ್ರು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ರೈತರ ಆದಾಯವನ್ನು ಡಬಲ್ ಮಾಡ್ತೀವಿ ಅಂತ ಹೇಳಿದ್ರು. ಡಬಲ್ ಮಾಡಿದ್ದ ಆದಾಯ ಡಬಲ್ ಮಾಡಲಿಲ್ಲ, ಖರ್ಚನ್ನು ಡಬಲ್ ಮಾಡುವಂಥ ಕೆಲಸ ಮಾಡ್ಯಾರ ಮೋದಿಯವರೇ. ಆದ್ರೆ ಈ ಸಲ ರೈತ ಬಾಂಧವರು ತಕ್ಕದಾದ ಉತ್ತರ ಕೊಟ್ಟು ಮೋದಿಯವರಿಗೆ ನೀವು ಮನೆಗೆ ನಡ್ರಿ, ಯಾಕಂದ್ರೆ ನಾ ಜೋಳಿಗೆ ತೊಗೊಂಡು ಹೋಗ್ಬಿಡ್ತೇನೆ, ನಂದೇನು ಇಲ್ಲ ಅನ್ನಕತ್ತಾರಲ್ಲ, ಆ ಜೋಳಿಗೆ ತೊಗೊಂಡು ಹೋಗಾಕ ರೈತ ಬಾಂಧವರ ಹಸ್ತಾರಂತೇಳಿ ಈ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಇವಾಗಿ ಒಂದು ಮಾತಾಡಿ.
ಅದ್ರ ಬಗ್ಗೆ.
ಇಪ್ಪತ್ತೈದು ಎಂ ಪಿಗಳಂದ್ರೆ ಅವ್ರು ಇವತ್ತಿಗೆ ನೋಡ್ರಿ, ಎಲ್ಲ ಎಂ ಪಿಗಳು ಕೇಳಾಕತ್ತದ್ದೇನೆಂದ್ರೆ ಡೆವಲಪ್ಮೆಂಟ್ ಮೇಲೆ ಅವ್ರು ಚುನಾವಣೆ ಮಾಡಾಕತ್ತಿಲ್ಲ. ನಾವು ಇಂಥ ಕೆಲಸ ಮಾಡೀವಿ, ನಮಗೆ ಓಟ್ ಹಾಕ್ರಿ ಅಂತ ಹೇಳಾಕತ್ತಿಲ್ಲ. ಮೋದಿನ ಪ್ರಧಾನಮಂತ್ರಿ ಮಾಡಕ್ಕೆ ನೀವು ಓಟ್ ಹಾಕ್ರಿ ಅಂತ ಹೇಳಾಕತ್ತಾರ. ಅಂದ್ರೆ ಇದರ ಅರ್ಥ ಇವ್ರೇನು ಕೆಲಸ ಮಾಡಿಲ್ಲ ಅಂತ. ಮೋದಿ ಒಬ್ಬ ಅವ್ರ ಎದುರಿಗೆ ನಿಂತು ಮಾತಾಡುವಂಥ ತಾಕತ್ತು ಒಬ್ಬರಿಗಿಲ್ಲ. ಯಾಕಂದ್ರೆ ಈಗ ಪ್ರಹ್ಲಾದ್ ಜೋಶಿ ಅವರೇ ಹೇಳ್ತಿರ್ತಾರೆ, ನಾ ಅಲ್ಲಿ ಅವ್ರ ಜೋಡಿ ಕುಂತಿದ್ದೆ, ಧಾರವಾಡ ಗಿರ್ಮಿಟ್ ಭಾಳ ರುಚಿ ಇತ್ತು, ಮಿರ್ಚಿ ರುಚಿ ಇತ್ತು ಅಂತ ಹೇಳ್ತಾರಂತ. ಆದ್ರೆ ರೈತರ ತ್ರಾಸ ಏನೈತೆ ಅಂತ ಹೇಳಕ್ಕೆ ಇವ್ರಿಗೆ ಸಮಯ ಇಲ್ಲ. ಚಾ ಮಿರ್ಚಿ ಚುರ್ಮರಿ ಮಾತಾಡೋಕೆ ಇವ್ರಿಗೆ ಟೈಮ್ ಐತಿ ಮೋದಿಯವ್ರು. ಅಂದ್ರೆ ಎಲ್ಲ ಸುಳ್ಳು ಅಂತ, ಎಲ್ಲ ಬಂಡಲ್ ಬಾಜಿಗಳು, ಬರೇ ಸುಳ್ಳು ಹೇಳೋದು ಇವರ ಒಂದು ವ್ಯಕ್ತಿತ್ವ. ಅದನ್ನು ಜನಕ್ಕೂ ಗೊತ್ತಾಗೈತೆ. ಯಾಕಂದ್ರೆ ಇಪ್ಪತ್ತು ವರ್ಷ ಪ್ರಹ್ಲಾದ್ ಜೋಶಿ ಅವ್ರು ಏನು ಕೆಲಸ ಮಾಡಿದರು? ಕೇವಲ ತಮ್ಮ ವೋಟ್ ಬ್ಯಾಂಕ್ ಉಳಿಸ್ಕೊಳ್ಳೋ ಸಲುವಾಗಿ ಹಿಂದೂ ಮುಸ್ಲಿಮ್, ಇಂಡಿಯಾ ಪಾಕಿಸ್ತಾನ ಇವು ಎರಡು ಬಿಟ್ಟರೆ, ಇವು ಇವು ಎರಡು ವಿಷಯ ಬಿಟ್ಟು ಅವ್ರು ಮಾತಾಡಲಿ. ಇವತ್ತಿನವರೆಗೆ ಪ್ರಹ್ಲಾದ್ ಜೋಶಿ ಅವ್ರು ತಾವು ಮಾಧ್ಯಮದವ್ರು ಅವ್ರ ಹತ್ರ ಹೋಗಿರ್ತೀರಿ, ಅವ್ರಿಗೆ ಕೇಳಿರ್ತೀರಿ, ಅವ್ರು ಎಂದರ ನಾ ಇಂಥ ಡೆವಲಪ್ಮೆಂಟ್ ಮಾಡೇನಿ ಅಂತ ಹೇಳ್ಯಾರಣ? ಇಲ್ಲ. ನಾವು ದೇಶ ರಕ್ಷಣೆ ಮಾಡ್ತೀವಿ. ದೇಶ ರಕ್ಷಣೆ ಮಾಡೋರಾದ್ರೆ ಪಾಕಿಸ್ತಾನ ಅಂತೂ ಬರಬಾದಾಗಿ ಹೋಗೈತಿ, ಅದ್ರ ಬಗ್ಗೆ ಮಾತಾಡೋದು ಅವಶ್ಯಕತೆ ಇಲ್ಲ. ಆದ್ರೆ ಚೀನಾದೊಳಗೆ ನಾಲ್ಕು ಸಾವಿರ ಸ್ಕ್ವೇರ್ ಕಿಲೋಮೀಟ್ರ್ ಒಳಗೆ ಬಂದಾರ. ಚೀನಾದವ್ರನ್ನ ಯಾಕೆ ಕೇಳಾಕತ್ತಿಲ್ಲ? ಅವ್ರದೇ ಒಬ್ಬ ಮಿನಿಸ್ಟರ್ನ ಪ್ರೆಸ್ ಮೀಟ್ದಾಗ ಕೇಳ್ತಾರೆ, ಚೀನಾ ಒಳಗೆ ಬಂದೈತಿ, ನಾಲ್ಕು ಸಾವಿರ ಸ್ಕ್ವೇರ್ ಕಿಲೋಮೀಟ್ರ್ ಒಳಗೆ ಬಂದೈತಿ, ನೀವು ಏನು ಮಾಡತ್ತೀರಿ ಅಂದ್ರೆ ಅವ್ರ ತಾಕತ್ವಾರ ದೇಶ ಐತಿ, ನಾವು ವಿಚಾರ ಮಾಡ್ತೇವಂತ. ಅಂದ್ರೆ ಅಂಜಾರ ಮೇಲೆ ಕಪ್ಪಿ ಚೆಲ್ಲೋದು, ಜನರಿಗೆ ಜನರ ಭಾವ ಭಾವನೆಗಳನ್ನು ಕೇಳಿಸೋದು, ಹಿಂದೂ ಮುಸ್ಲಿಂ ಮಾಡಿ ಹೋಟ್ ತಗೊಳ್ಳೋದು. ಕೇಳ್ರಿ, ಒಂದ ಒಂದು ಪ್ರಹ್ಲಾದ್ ಜೋಶಿ ಅವ್ರು ನಾ ಇಂಥ ಕೆಲಸ ಮಾಡೇನಂತ ಹೇಳಿ ಅವ್ರು ಹೋಟ್ ಕೇಳಕ್ಕೆ ಬರಲಿ.
ಸರ್, ನಿನ್ನೆ ಕಾನೂನು ಸಚಿವರು, ಕೇಂದ್ರದ ಕಾನೂನು ಸಚಿವರು ಹಾಂ ಕಾಂಗ್ರೆಸ್ ಪ್ರಣಾಳಿಕೆ ಮುಸ್ಲಿಮನ್ನ ತುಷ್ಟೀಕರಣ ಮಾಡುವ ಅಂತೇಳಿ ಹೇಳಿದ್ದಾರೆ. ಇದ್ರ ಬಗ್ಗೆ.
ಅದು ಮೂರ್ಖತನದ ಪರಮಾವಧಿ. ಕೇಂದ್ರ ಸಚಿವರು ವಿಚಾರ ಮಾಡಬೇಕಾಗಿತ್ತು. ನಾವು ಕರ್ನಾಟಕದಲ್ಲಿ ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದು, ಯಾವುದೋ ಒಂದು ಧರ್ಮ ಆಧಾರಿತ ಕೊಟ್ಟಿಲ್ಲ, ಯಾವುದೋ ಒಂದು ಜಾತಿ ಆಧಾರಿತ ಕೊಟ್ಟಿಲ್ಲ. ಜಾತ್ಯತೀತ ರಾಷ್ಟ್ರ ಭಾರತ ಅನ್ನೋದು ಜಾತ್ಯತೀತ ರಾಷ್ಟ್ರ. ಕರ್ನಾಟಕದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ಜಾತ್ಯತೀತವಾಗಿ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿತ್ತು ಮತ್ತು ಗ್ಯಾರಂಟಿಗಳನ್ನು ಕೊಟ್ಟಿತ್ತು. ಇವತ್ತು ಎಲ್ಲ ಸಮುದಾಯದವರು, ಎಲ್ಲ ಸಮಾಜದವರು ಕೂಡ ಆ ಗ್ಯಾರಂಟಿಯನ್ನು ಪಡೆಯುತ್ತಿದ್ದಾರೆ. ಅದನ್ನು ಅವ್ರು ಹೋಗಿ ಪ್ರಹ್ಲಾದ್ ಜೋಶಿ ಅವ್ರಿಗೆ, ಅವ್ರಿಗೆ ಕನ್ನಡ ತಿಳಿಲಿಲ್ಲ ಅಂದರೆ ಪ್ರಹ್ಲಾದ್ ಜೋಶಿ ಅವ್ರನ್ನ ಕೇಳಿ ತಿಳ್ಕೊಳ್ಳಿ ಅಂತೇಳಿ ನಾ ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ.